ಶ್ರೀಗಂಧ ಬೆಳೆಗಾರರ ಗ್ರಾಮಾಂತರ ಠಾಣೆ ಮುಂದೆ ಧರಣಿ. ಶ್ರೀಗಂಧ ಮರಗಳು ಕಟಾವು ಮಾಡುವ ಕಳ್ಳರನ್ನು ಕೂಡಲೇ ಪತ್ತೆ ಹಚ್ಚಲು ಒತ್ತಾಯ. ಚಿಂತಾಮಣಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಿರಂತರವಾಗಿ ನಡೆಯುತ್ತಿರುವ ಶ್ರೀಗಂಧದ ಮರಗಳ ಕಳ್ಳತನದ ಪ್ರಕರಣಗಳನ್ನು ಪತ್ತೆ ಮಾಡಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಶ್ರೀಗಂಧ ಬೆಳೆಗಾರರು ಗ್ರಾಮಾಂತರ ಠಾಣೆ ಮುಂದೆ ಧರಣಿ ನಡೆಸಿದರು. ಶ್ರೀಗಂಧ ಬೆಳೆಗಾರರ ಸಂಘದ ಅಧ್ಯಕ್ಷ ರಮೇಶ್ ಮಾತನಾಡಿ, ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ 8-10 ದಿನಗಳಿಂದ 6 ತೋಟಗಳಲ್ಲಿ 150 ಮರಗಳನ್ನು ಕಳ್ಳತನ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಇದೆಯೋ ಅಥವಾ ಇಲ್ವೋ ಎಂದು ಕೇಳುವಂತಹ ಪರಿಸ್ಥಿತಿ ಬಂದಿದೆ ಎಂದು ಟೀಕಿಸಿದರು. ಗ್ರಾಮಾಂತರ ಠಾಣೆಯ ವ್ಯಾಪ್ತಿಯಲ್ಲಿ 2 ದಿನಗಳ ಹಿಂದೆ 3 ಜನ ರೈತರ ತೋಟಗಳಲ್ಲಿ ಕಳ್ಳತನವಾಗಿದ್ದು, 3 ಜನರು ದೂರು ನೀಡಿದ್ದರು. ಆದರೆ ಪೊಲೀಸರು 3 ದೂರುಗಳನ್ನು ಸೇರಿಸಿ ಒಂದೇ ಎಫ್ಐಆರ್ ಮಾಡಿದ್ದಾರೆ. 3 ದೂರುಗಳನ್ನು ಏಕೆ ದಾಖಲಿಸಿಕೊಳ್ಳಲಿಲ್ಲ? 3 ದೂರುಗಳನ್ನು ಪ್ರತ್ಯೇಕವಾಗಿ ದಾಖಲಿಸಿಕೊಳ್ಳಬೇಕು. ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಕಳ್ಳರನ್ನು ಪತ್ತೆ ಮಾಡಬೇಕು ಎಂದು ಆಗ್ರಹಪಡಿಸಿದರು. 3 ಪ್ರಕರಣಗಳನ್ನು ದಾಖಲಿಸಲು ಕಾನೂನು ತೊಡಕಿದೆ, ಅದನ್ನು ವಿಚಾರಿಸಿಕೊಂಡು ನಾಳೆ ತಿಳಿಸುವುದಾಗಿ ಭರವಸೆ ನೀಡಿದ್ದಾರೆ. 3 ಎಫ್ಐಆರ್ ಮಾಡದಿದ್ದರೆ ಬುಧವಾರ ಜಿಲ್ಲಾ ಎಸ್ಪಿ ಕಚೇರಿ ಮುಂದೆ ಧರಣಿ ನಡೆಸಲಾಗುವುದು ಎಂದರು. ಶ್ರೀಗಂಧದ ಮರಗಳನ್ನು ಕಳ್ಳತನ ಪದೇ ಪದೇ ಆಗುತ್ತಿದೆ. ಬಟ್ಲಹಳ್ಳಿ ವ್ಯಾಪ್ತಿಯಲ್ಲಿ ನಡೆದಂತೆ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲೂ ನಡೆಯಬಾರದು ಎನ್ನುವ ಉದ್ದೇಶದಿಂದ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಒತ್ತಾಯಿಸಿದರು. ಸರ್ಕಾರವೇ ಶ್ರೀಗಂಧದ ಮರಗಳನ್ನು ಬೆಳೆಸಲು ಪ್ರೋತ್ಸಾಹ ನೀಡುತ್ತಿದೆ. ಅರಣ್ಯ ಇಲಾಖೆಯು ಮರಗಳನ್ನು ಬೆಳೆಸಲು ಅನುಮತಿ ನೀಡಿ ಸಸಿಗಳನ್ನು ಒದಗಿಸುತ್ತದೆ. ರೈತರು 10-15 ವರ್ಷಗಳಿಂದ ಕಷ್ಟಪಟ್ಟು ಬೆಳೆಸಿದ್ದ ಮರಗಳನ್ನು ರಾತ್ರೋರಾತ್ರಿ ಕಳ್ಳತನ ಮಾಡಿಕೊಂಡು ಹೋಗುತ್ತಿರುವುದು ಹಗಲು ದರೋಡೆಯಾಗಿದೆ. ಮಧ್ಯೆ ಮಧ್ಯೆ ಒಂದೆರಡು ದಿನಗಳು ಬಿಡುವು ನೀಡಿ ನಿರಂತರವಾಗಿ ಕಳ್ಳತನ ನಡೆಯುತ್ತಿದ್ದರೂ ಪೊಲೀಸ್ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳುತ್ತಿಲ್ಲ ಎಂದು ಬೆಳೆಗಾರರು ಆರೋಪಿಸಿದರು. ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಎಸ್ ಶಿವರಾಜ್ ಬೆಳೆಗಾರರೊಂದಿಗೆ ಮಾತುಕತೆ ನಡೆಸಿ ಕಳ್ಳರ ಪತ್ತೆಗೆ ಶೀಘ್ರವಾಗಿ ಕ್ರಮ ಕೈಗೊಳ್ಳಲಾಗುವುದು. 2 ದಿನಗಳ ಹಿಂದೆ ನಡೆದಿರುವ 3 ಪ್ರಕರಣಗಳ ಬಗ್ಗೆ ಹಿರಿಯ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದುಕೊಂಡು ತೀರ್ಮಾನ ಕೈಗೊಳ್ಳಲಾಗುವುದು ಎಂದು ಭರವಸೆ ನೀಡಿದರು. ಶ್ರೀಗಂಧದ ಬೆಳೆಗಾರರ ಸಂಘದ ಪದಾಧಿಕಾರಿಗಳು ಹಾಗೂ ಬೆಳೆಗಾರರು ಭಾಗವಹಿಸಿದ್ದರು.
ನಾವು ತನಿಖೆಯಲ್ಲಿ ಏನು ಮಾಡ್ಬೇಕು ಎಲ್ಲ ಮಾಡ್ತಾ ಇದ್ದೀವಿ. ಈಗ ನೀವು ಎಷ್ಟು ಜನ ನಮ್ಮ ಠಾಣಾ ವ್ಯಾಪ್ತಿಯಲ್ಲಿ ಎಷ್ಟು ಜನ ಏನು ಶ್ರೀಗಂಧ ಬೆಳೆಗಾರರಿದ್ದೀರಿ, ನಿಮ್ಮ ಜಮೀನು ಕೊಟ್ಟರೆ ನೈಟ್ ಬೀಟಲ್ಲಿ ಹಾಕಕ್ಕೆ ನಾನು ರೆಡಿ ಇದ್ದೀನಿ. ನಿಮ್ಮೆಲ್ಲರಿಗೂ ಸ್ಪಂದಿಸಕ್ಕೆ ನಾನು ರೆಡಿ ಇದ್ದೀನಲ್ಲ.
ಸರ್, ಇದೇ ಮಾತು 5 ವರ್ಷ.
ಸುಮ್ಮನೆ ಮಾಡೋದ್ರಲ್ಲಿ ಏನರ್ಥ ಇದೆ?
ಸರ್, ಸ್ಪಂದಿಸೋದು ಸ್ಪಂದಿಸ್ತೀರಾ ಹೇಳೋದು.
ಹಾ ಹಾ ಒಳಗಡೆ ನಿಮಗೋಸ್ಕರ ಚೇರ್ ಹಾಕ್ಸಿದೀವಲ್ಲ, ಒಳಗಡೆ ನಿಮಗೋಸ್ಕರ ಚೇರ್ ಹಾಕ್ಸಿದೀವಲ್ಲ, ಇದನ್ನ ಮಾತಾಡೋದನ್ನ ಅಲ್ಲೇ
ಒಳಗಡೆ ನ್ಯಾಯ ಸಿಗ್ಲಿಲ್ಲ, ಅದಕ್ಕೆ ಇಲ್ಲಿ ಕೂತ್ಕೊಂಡಿದ್ದೀವಿ ಅಂತ ಹೇಳ್ತಾ ಇರೋದು. ಒಳಗಡೆ ಬಂದು ಕೇಳೋದು ಅದು.
ಒಳಗಡೆ ಕೂತ್ಕೊಂಡು ಅಲ್ಲಿ ಇದು ಸಿಗ್ಲಿಲ್ಲ ನೆನ್ನೆ ಎಲ್ಲ ಮೊನ್ನೆ 3 ದಿವಸದಿಂದ.
ಏನ್ ಸಿಕ್ಕಿಲ್ಲ?
ಅದಕ್ಕೆ ಇದು ನಮ್ಗೆ ನಮ್ಮ ಹಕ್ಕುಗಳು ಏನಿದೆ ಅದು ಸಿಗ್ಸ ನಾವು ಕೇಳ್ತಾ ಇದ್ದೀವಿ.
ಅಲ್ಲ ಸರ್, ಈಗ
ಅದನ್ನೇ ಮಾತಾಡೋಣ ಅಂತ ಕರೀತಾ ಇದ್ದೀನಿ.
ಮೂರ್ ಹಾಕಿದ್ರೆ ತೊಂದ್ರೆ
ಅಲ್ಲ ಸಮಯ, ಈಗ ಅದೇ ಮಾತ ನಿಮ್ಮ ಹತ್ರ ನೆನ್ನೆ ನಾನು ಮಾತಾಡ್ದಲ್ಲ ಇರೋ ಇದೇ ಸಾಹೇಬ್ರಿಗೆ ನಾನು ಇದೇ ಮಾತ ಮಾತಾಡಿದ್ವಿ.
ಅದನ್ನೇ ಮಾತಾಡೋಣ ಅಂತ ಕರಿತಾ ಇದ್ದೀನಿ. ಅದನ್ನೇ ಮಾತಾಡೋಣ ಅಂತ ಒಳಗೆ ಕರೀತಾ ಇದ್ದೀನಿ. ಇದು ಸಮಂಜಸ ಅಲ್ಲ, ಇಲ್ಲಿ ಮಾತಾಡೋದು, ಇಲ್ಲಿ ಕೂತ್ಕೊಳ್ಳೋ ಅಂತದ್ದು ಸರಿ ಅಲ್ಲ.
ಅಲ್ಲಲ್ಲ, ನಿನ್ನೆ ಮಾತಾಡಿದ್ವಿ, ನಮ್ಗೆ ಮೂರ್ ಹಾಕ್ಬೇಕು ಅಂತ ಹೇಳಿದ್ರೆ ಆಯ್ತು ರಮೇಶ್ ಊಟ ಮಾಡ್ಕೊಂಬನ್ನಿ, ಇರೋಣ, ಮೂರು ಊಟ ಮಾಡ್ಕೊಂಬರ್ರಿ, ಮೂರು ಎಫ್.
రమేష్ సార్ లోపలికి రమ్మంటున్నారు, పోయిరా.
ಶ್ರೀಗಂಧ ಬೆಳೆಗಾರರಾಗಿದ್ದೀವಿ. ಇವತ್ತು ಚಿಂತಾಮಣಿ ಟೌನ್ ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಹತ್ರ ಮೊನ್ನೆ ರಾತ್ರಿ ಆಗಿರ್ತಕ್ಕಂಥ ಕಳ್ತನದ ಬಗ್ಗೆ 3 ರೈತರ ತೋಟದಲ್ಲಿ ಕಳ್ತನ ಆಗಿರುತ್ತೆ. ಅದನ್ನು ಸೇರಿ 3 ಜನದ ರೈತರದನ್ನು ಸೇರಿ ಒಂದೇ FIR ಮಾಡಿದರು. 3 FIR ಮಾಡಿ ಅಂತೇಳಿ ಅವ್ರ ರಿಕ್ವೆಸ್ಟ್ ಮಾಡಿದ್ವಿ. ಅವರೇನು ಕಾನೂನಿಗೆ ತೊಂದರೆ ಆಗುತ್ತೆ ವಿಚಾರಿಸ್ಬಿಟ್ಟು ನಾಳೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾಳೆವರೆಗೂ ನಾವು ಟೈಮ್ ತೊಗೊಂಡ್ವಿ. ನಾಳೆ ಏನಾದರೂ 3 FIR ಕೊಡಲಿಲ್ಲ ಅಂತಂದರೆ ಬುಧವಾರ ಒಂದು ಧರಣಿ SP office ಹತ್ರ ಇಟ್ಕೋಬೇಕು ಅಂತ ಡಿಸೈಡ್ ಮಾಡ್ತಾಯಿದ್ದೀವಿ. ಈ ಯಾಕೆ ಅಂದರೆ ಈಗ ಪಕ್ಕದ ಬಟ್ಲಪಳ್ಳಿ ಪೊಲೀಸ್ ಲಿಮಿಟಲ್ಲಿ ನಿರಂತರವಾಗಿ 8 ದಿವಸದಿಂದ ಒಂದು ತೋಟ ಬಿಟ್ಟು ಒಂದು ತೋಟ ಬಿಟ್ಟು ಒಂದು 6 ತೋಟದಲ್ಲಿ ಕಂಟಿನ್ಯೂಸ್ ಆಗಿ 150 ಮರ ಕಟ್ ಮಾಡಿದ್ದಾರೆ. ಪೊಲೀಸ್ ಇಲಾಖೆ ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಸಂಶಯ ನಮ್ಗೆ ಬಂದಿದೆ. ಇದು ಆಗಬಾರ್ದು ಗ್ರಾಮಾಂತರ ಪೊಲೀಸ್ ಸ್ಟೇಷನ್ ಅಂತೇಳಿ ಮುಂಜಾಗ್ರತೆ ಕ್ರಮವಾಗಿ ಅವ್ರಿಗೆ ಹೇಳ್ತಾ ಇದ್ದೀವಿ. ಈಗ ಒಂದಾಗಿದೆ, ನಾಳೆನೂ ಇಲ್ಲ ಆಗ್ತದೆ ಅನ್ನೋದಕ್ಕೆ ನಾವು ಮುಂಚಿತವಾಗಿ ನಿಮ್ಗೆ ಗಮನ ಕೊಡ್ತಾ ಇದ್ವಿ. ಇದು ಆಗದೇ ಇರೋದಕ್ಕೆ ನೀವು ಏನು ಕ್ರಮ ತೊಗೊಂತೀರಾ ಅಂತೇಳಿ ಕೇಳಲಿಕ್ಕೆ ಬಂದಿದ್ವಿ ಇವತ್ತಿಗೆ. ಅವ್ರು ಏನಾದರೂ ನಿರ್ಧಾರ ತಗೊಳ್ಳಿಲ್ಲ ಅಂತ ಪಕ್ಷದಲ್ಲಿ ದೊಡ್ಡ ಹಂತದಲ್ಲಿ ನಾವು ಇದನ್ನು ಧರಣಿ ಹೋರಾಟ ಮಾಡಲಿಕ್ಕೆ ಸಿದ್ಧ ಆಗ್ತಾ ಇದ್ದೀವಿ.